ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಚಿಲ್ಡ್ರನ್ಸ್ ಡೇ ಇದೆ. ಎಲ್ಲ ಮಕ್ಕಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಇವತ್ತು ಹಾಗೆ ನಮ್ಮ ಆ್ಯನಿವರ್ಸರಿ ಕೂಡ ಇದೆ. ನಾನು ಪ್ರತಿ ಸರಿ ನಮ್ಮ ಮನೆಯಲ್ಲಿ ಬರ್ತ್ಡೇ ಅಥವಾ ಈ ಥರ ಆ್ಯನಿವರ್ಸರಿ, ಚಿಲ್ಡ್ರನ್ಸ್ ಡೇ ಇದ್ದಾಗ ನಾನು ಗಿಡಗಳನ್ನು ತಗೊತೀನಿ ಅದರ ನೆನಪಾಗಿ. ನಮ್ಮ ಮನೆಯಲ್ಲಿ ಎಷ್ಟು ಗಿಡಗಳಿದೆಯಲ್ಲ, ಅದರಲ್ಲಿ ಪರ್ಮನೆಂಟ್ ಫ್ಲವರ್ ಪ್ಲ್ಯಾಂಟ್ಸು, ಹಣ್ಣಿನ ಗಿಡಗಳೇನಿದೆಯಲ್ಲ ಅದೆಲ್ಲ ನಾನು ಈ ರೀತಿಯಾಗಿ ಖರೀದಿ ಮಾಡಿರೋದು. ಇವತ್ತು ಸ್ವೀಟ್ ಲೆಮನ್ ಪ್ಲ್ಯಾಂಟನ್ನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ನರ್ಸರಿಗೆ ಹೋಗಿ ಕೇಳ್ತೀನಿ, ಅಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಒಬ್ಬರು ಅಲ್ಲೇ ತಂದಿದ್ದಾರೆ, ಬಟ್ ಅವ್ರು ತೊಗೊಂಡು ತುಂಬ ದಿನ ಆಗಿದೆ ಫ್ರೆಂಡ್ಸ್. ಹಂಗಾಗಿ ನನಗೆ ಸಿಗುತ್ತೆ ಇಲ್ವಾ ಗೊತ್ತಿಲ್ಲ. ನಾನು ಮಧ್ಯಾಹ್ನ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದು ಸೀದಾ ನಾನು ನರ್ಸರಿಗೆ ಹೋಗ್ತೀನಿ. ಅಲ್ಲಿ ಏನೇನು ಗಿಡಗಳಿದೆ, ಯಾವ ಎಷ್ಟು ರೇಟು ಅಂತ ಹೇಳಿ ತಿಳಿಸ್ತೀನಿ ನಿಮಗೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನೋಡಿ, ಆ್ಯಸ್ ಯೂಶ್ವಲ್ ಹೂಗಳೆಲ್ಲ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ ನೋಡಿ. ನಾನು ಇದೇ ರೀತಿಯಾಗಿ ಹೂ ಬರ್ತಡೇ ಮತ್ತು ಆ್ಯನಿವರ್ಸರಿ ಕಂಪಲ್ಸರಿಯಾಗಿ ನಮ್ಮ ಮನೆಯಲ್ಲಿ ನಾವು ಗಿಡಗಳನ್ನು ತಗೊಂಡು ಗಿಡಗಳನ್ನು ಹಚ್ತೇವೆ. ಈ ಸಾರಿನೂ ಹಚ್ತಾ ಇದ್ದೀನಿ.
ನೋಡಿ, ಇದು ನಮ್ಮ ಊರಲ್ಲಿ ಇರುವಂತಹ ಒಂದು ನರ್ಸರಿ. ಆದಷ್ಟು ಎಲ್ಲ ಗಿಡಗಳನ್ನು ಇಟ್ಟಿದ್ದಾರೆ. ರೇಟ್ ಕೂಡ ಅಷ್ಟೇ ಮೀಡಿಯಮ್ ಆಗಿದೆ, ತುಂಬ ಹೈನೂ ಇಲ್ಲ, ತುಂಬ ಲೋನೂ ಇಲ್ಲ. ಕೆಲವೊಂದು ಗಿಡಗಳದ್ದು ಸ್ವಲ್ಪ ರೇಟ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಇದೊಂದೇ ನರ್ಸರಿ ಇರೋದು, ಬಿಟ್ಟರೆ ಇನ್ನೊಂದು ಗೌರ್ಮೆಂಟ್ ನರ್ಸರಿ ಇದೆ. ಗೌರ್ಮೆಂಟ್ ನರ್ಸರಿನಲ್ಲಿ ಇವರಷ್ಟು ವೆರೈಟಿ ಅವರು ಇಟ್ಟಿರೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ವೆರೈಟಿ ಜಾಸ್ತಿ ಇರುತ್ತೆ. ದಾಸವಾಳ ಗಿಡದಲ್ಲಿ ಯಾವುದು ಹೂವು ಕಾಣಲಿಲ್ಲ, ಇಲ್ಲಾಂದರೆ ನಾನು ಬೇರೆ ಕಲರ್ ಏನಾದ್ರು ಇದ್ದರೆ ತೊಗೊಂಬರೋಣ ಅಂದ್ಕೊಂಡಿದ್ದೆ. ಬಟ್ ನೋಡಿ, ಯಾವುದ್ರಲ್ಲೂ ಹೂವು ಬಿಟ್ಟಿಲ್ಲ, ಎಲ್ಲ ಮೊಗ್ಗಿದೆ. ನನಗೆ ಆ ರೀತಿ ತೊಗೊಂಡು ಬರೋಕ್ಕೆ ಒಂದು ಸ್ವಲ್ಪ ಆಗಲ್ಲ, ಯಾಕಂದರೆ ನನಗೇನಂದರೆ ಅದು ಕಲರ್ ಯಾವುದು ಅಂತ ಗೊತ್ತಾದರೆ ಮಾತ್ರ ನಾನು ತೊಗೊಂಡು ಬರ್ತೀನಿ. ಆಮೇಲೆ ರೋಸ್ ಗಿಡ ತುಂಬ ಚೆನ್ನಾಗಿತ್ತು, ರೋಸ್ ಎಲ್ಲ. ನಾನು ಸದ್ಯಕ್ಕೆ ಒಂದು ಗಿಡ ತೊಗೊಳಕ್ಕೆ ಅಂತ ಹೇಳಿ ಬಂದಿದ್ದು. ಈಗ ಡೇರೆ ಹೂವಿನ ಗಿಡನೂ ಕೂಡ ಇಲ್ಲಿ ತುಂಬ ಚೆನ್ನಾಗಿತ್ತು. ಒಂದು ಕಲರ್ ತುಂಬ ಚೆನ್ನಾಗಿ ಬರ್ತಾಯಿತ್ತು, ದೊಡ್ಡದಾಗಿ ಬರುತ್ತೆ ಡೇರೆ ಹೂವು, ಆ ಥರದ್ದಿತ್ತು. ಅದು ಕೂಡ ಚೆನ್ನಾಗಿ ಅನ್ನಿಸ್ತು.
ಬಟ್ ಇಷ್ಟರಲ್ಲೇ ನಾನು ಊರಿಗೆ ಹೋಗೋಳಿದ್ದೀನಿ, ಹಾಗಾಗಿ ನಾನು ಅದು ಯಾವುದನ್ನು ತೊಗೊಂಡು ಬರಲಿಲ್ಲ. ಸದ್ಯಕ್ಕೆ ಒಂದೇ ಗಿಡ ತೊಗೊಂಡು ಬಂದಿದ್ದು. ನಾನು ಸ್ವೀಟ್ ಲೆಮನ್ ಪ್ಲ್ಯಾಂಟನ್ನು ತೊಗೊಂಬರ್ಬೇಕು ಅಂದ್ಕೊಂಡಿದ್ದೆ ಅನ್ನಲ್ಲ, ಅದನ್ನು ಅದು ಇದೆ ಅಂತ ಹೇಳಿದ್ರು. ಹಾಗೆ ನಾನೊಂದು ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡೆ. ನೋಡಿ, ಇದೇ ಡೇರೆ ಹೂವು, ಎರಡು ಕಲರ್ ಇದೆ. ಬಟ್ ಕೆಲವೊಂದೆಲ್ಲ ಕಾಸ್ಟ್ ಜಾಸ್ತಿ ಇದೆ, ಕೆಲವೊಂದು ಸ್ವಲ್ಪ ಮೀಡಿಯಮಲ್ಲಿದೆ. ನಾನು ರೋಸ್ಮೆರಿ ಗಿಡ ಕೇಳಿದೆ, ಒನ್ ಟ್ವೆಂಟಿ ಹೇಳಿದ್ರು ಅವರು. ನನಗೆ ಒನ್ ಟ್ವೆಂಟಿ ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಹಾಗಾಗಿ ನಾನು ಬಾರ್ಗೇನ್ ಮಾಡಿದೆ, ಬಟ್ ಅವ್ರು ಕೊಡಲಿಲ್ಲ ನನಗೆ. ನಾನು ಇಷ್ಟರಲ್ಲೇ ಊರಿಗೆ ಹೋಗೋಳಿದ್ದೀನಿ ಅನ್ನಲ್ಲ, ಅಲ್ಲೇ ತೊಗೊಂಡು ಬಂದರಾಯಿತು ಅಂತ ಹೇಳಿ ಸುಮ್ಮನಾದೆ ನಾನು. ಸದ್ಯಕ್ಕೆ ನಾನಿವತ್ತು ಸ್ವೀಟ್ ಲೆಮನ್ ಪ್ಲ್ಯಾಂಟನ್ನು ತೊಗೊಂಡಿದ್ದೀನಿ. ಅದು ಹೇಗಿದೆ, ಯಾವ ಥರ ಇದೆ ಅಂತ ಮನೆಗೆ ಹೋದಾಗ ನಿಮಗೆ ತೋರಿಸ್ತೀನಿ. ಸೇವಂತಿಗೆ ಹೂವಿನ ಗಿಡಗಳೆಲ್ಲ ಇತ್ತು, ಬಟ್ ಇನ್ನೂ ಅದರಲ್ಲಿ ಮೊಗ್ಗೆಲ್ಲ ಬಂದಿರಲಿಲ್ಲ. ಇನ್ಮೇಲೆ ಬರುತ್ತೆ ಅದರಲ್ಲಿ. ತುಂಬ ಹೆಲ್ದಿಯಾದಂಥ ಪ್ಲ್ಯಾಂಟ್ಸ್ಗಳಿತ್ತು. ಇಲ್ಲಿ ಹಣ್ಣಿನ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಈಗ ನಾನು ತಗೊಂಡು ಮನೆಗೆ ಹೋಗ್ತಾಯಿದ್ದೀನಿ.
ನೋಡಿ, ನಾನು ಈ ಗಿಡನ ತೊಗೊಂಬಂದಿದ್ದೀನಿ. ಇದು ಸ್ವೀಟ್ ಲೆಮನ್ ಪ್ಲ್ಯಾಂಟು. ನನ್ನ ಫ್ರೆಂಡ್ ಮನೆಯಲ್ಲಿ ಇದು ಇತ್ತು. ಅವರು ನನಗೆ ತೆಗೆದ್ಬಿಟ್ಟು ಕೊಟ್ಟಿದ್ದರು ಇದು ಕಾಯಿನ. ಇದು ಯೆಲ್ಲೋ ಕಲರ್ ಆಗುತ್ತೆ ಸ್ವಲ್ಪ, ಆಮೇಲೆ ಗುಂಡಕ್ಕಿರಲ್ಲ ಇದು, ಇದೇ ರೀತಿಯಾಗೇ ಇರುತ್ತೆ ನೋಡಿ. ಆ್ಯಕ್ಚುಲಿ ಇದನ್ನು ಸಿಪ್ಪೆ ಸಮೇತ ತಿಂದ್ರೇ ತುಂಬ ರುಚಿಯಾಗಿರುತ್ತೆ, ಸ್ವೀಟಾಗಿರುತ್ತೆ. ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಯಿತು. ಅವ್ರಿಗೆ ಕೊಟ್ಟಾಗ ಅವಳು ಇಷ್ಟಪಟ್ಟು ತಿಂದಳು. ಹಾಗಾಗಿ ಈ ಗಿಡನ ನಾನು ತೊಗೊಂಡು ಬಂದಿದ್ದು. ಆ್ಯನಿವರ್ಸರಿಗೆ ಒಂದು ಗಿಡ ತಂದು ಹಚ್ದಂಗೂ ಆಗುತ್ತೆ, ಹಾಗೆ ಈ ಒಂದು ಹಣ್ಣಿನ ಗಿಡನೂ ಹಚ್ದಂಗೆ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ. ಸ್ವೀಟ್ ಲೆಮನ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಇದು ಒಂದು ಗಿಡ ಮಾತ್ರ ನಾನು ಈಗ ಖರೀದಿ ಮಾಡಿದ್ದು. ನಾನು ರೋಸ್ಮೆರಿ ಗಿಡ ಕೇಳಿದೆ, ಬಟ್ ಅವರು ಒನ್ ಫಿಫ್ಟಿ ಹೇಳಿದ್ರು. ಹಾಗಾಗಿ ನಾನು ಬಿಟ್ಟು ಬಂದೆ, ಈಗ ಸದ್ಯಕ್ಕೆ ಬೇಡ, ಇದೊಂದೇ ಸಾಕು ಅಂತ. ಇದನ್ನು ನಾನು ಒನ್ ಫಿಫ್ಟಿ ರುಪೀಸ್ಗೆ ತೊಗೊಂಡು ಬಂದಿದ್ದೀನಿ. ಒನ್ ಏಯ್ಟಿ ಹೇಳಿದ್ದು ಇದನ್ನು ಅವರು, ನಾನು ಒನ್ ಫಿಫ್ಟಿಗೆ ತೊಗೊಂಡು ಬಂದೆ. ಸ್ವಲ್ಪ ನಮ್ಮೂರಲ್ಲಿ ಕಾಸ್ಟ್ ಜಾಸ್ತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.